ನಮಸ್ಕಾರ, ನಿಮ್ಮೆಲ್ಲರ ನೆಚ್ಚಿನ ಕೋರ್ಟ್ ಬೀಟ್ ನ್ಯೂಸ್ಗೆ ಸ್ವಾಗತ. ಕನ್ನಡದಲ್ಲಿ ಕಾನೂನು ಮಾಹಿತಿ ನೀಡುವ ಚಾನೆಲ್ಗೆ ನಿಮಗೆಲ್ಲರಿಗೂ ವಂದನೆಗಳು. ಸೈಬರ್ ಅಪರಾಧದ ಬಗ್ಗೆ ಜನರಿಗೆ ಎಷ್ಟು ಮಾಹಿತಿ ನೀಡಿದರೂ ಜನ ಯಾಮಾರೋದು ಕಡಿಮೆಯಾಗಲ್ಲ. ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ವಂಚಕರು ಜನರನ್ನು ಬಲೆಗೆ ಬೀಳಿಸುತ್ತಿದ್ದಾರೆ. ಈ ಬಾರಿ ಮತ್ತೊಂದು ಸೈಬರ್ ವಂಚನೆ ಪ್ರಕರಣ ದಾಖಲಾಗಿದೆ. ಇದೊಂದು ಅಪರೂಪದ ಸೈಬರ್ ವಂಚನೆ ಪ್ರಕರಣ. ಈ ಪ್ರಕರಣದಲ್ಲಿ ವಂಚಕರು ಐವತ್ತೊಂಬತ್ತು ವರ್ಷದ ಬೆಂಗಳೂರು ಮೂಲದ ವ್ಯಕ್ತಿಯನ್ನು ವಂಚಿಸಿದ್ದಾರೆ. ದೇಶದಲ್ಲೇ ಅಪರೂಪ ಎಂಬಂತೆ ಈ ವಂಚಕರು ಬಲೆಗೆ ಬೀಳಿಸಿದ್ದು ನಕಲಿ ಕೋರ್ಟ್ ರೂಮ್ ಸೃಷ್ಟಿಸುವ ಮೂಲಕ. ಇದನ್ನು ನಂಬಿದ ಬೆಂಗಳೂರಿನ ಕೆಜೆ ರಾವ್ ಎಂಬವರು ಸುಮಾರು ಐವತ್ತೊಂಬತ್ತು ಲಕ್ಷ ರೂಪಾಯಿ ವಂಚನೆಗೆ ಒಳಗಾಗಿದ್ದಾರೆ. ವಂಚಕರು ನಕಲಿ ಕೋರ್ಟ್ ರೂಮ್ ಅನ್ನು ಸೃಷ್ಟಿಸಿ ಸಂತ್ರಸ್ತರನ್ನು ಬಲೆಗೆ ಬೀಳಿಸಿದ್ದಲ್ಲದೆ ಅವರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ನಡೆಸುವ ಮೂಲಕ ಆನ್ಲೈನ್ ವಿಚಾರಣೆಯನ್ನು ನಡೆಸುವಂತೆ ಮಾಡಿದ್ದಾರೆ. ಕೋರ್ಟ್ ಸಂತ್ರಸ್ತರಿಗೆ ಜಾಮೀನು ನಿರಾಕರಿಸಿದೆ ಎಂದು ನಂಬಿಸಿ ಪ್ರತಿಕೂಲ ಆದೇಶವನ್ನು ಜಾರಿಗೊಳಿಸಲಾಗಿದೆ ಎಂದು ನಂಬಿಸಿದ್ದಾರೆ. ಅಂತಿಮವಾಗಿ ಕೆಜೆ ರಾವ್ ಅವರಿಂದ ಐವತ್ತೊಂಬತ್ತು ಲಕ್ಷ ರೂಪಾಯಿ ಹಣವನ್ನು ಪಡೆದುಕೊಂಡಿದ್ದಾರೆ. ವಂಚಕ ಜಾಲದ ದುಷ್ಕರ್ಮಿಗಳು ರಾವ್ ಅವರಿಂದ ಹಣವನ್ನು ವಿವಿಧ ಖಾತೆಗಳು ಮತ್ತು ಯುಪಿಐ ಐಡಿಗಳಿಗೆ ವರ್ಗಾಯಿಸಿಕೊಂಡಿದ್ದಾರೆ. ಈ ವಂಚನಾ ಜಾಲವನ್ನು ಭೇದಿಸಿರುವ ಪೊಲೀಸರು, ನಾವು ಹಣವನ್ನು ಫ್ರೀಜ್ ಮಾಡಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಇಲ್ಲಿನ ಸಿವಿ ರಾಮನ್ ನಗರದ ನಿವಾಸಿ ಮತ್ತು ಬಹುರಾಷ್ಟ್ರೀಯ ಕಂಪನಿಯೊಂದರ ಎನ್ಎನ್ಸಿ ವ್ಯಾಜ್ಯದ ಮುಖ್ಯಸ್ಥ ಕೆ ಜೆ ರಾವ್ ಅವರು ತಮ್ಮ ಪೊಲೀಸ್ ದೂರಿನಲ್ಲಿ ಸೆಪ್ಟೆಂಬರ್ ಹನ್ನೆರಡರಂದು ಬೆಳಿಗ್ಗೆ ಹನ್ನೊಂದರಿಂದ ಸೆಪ್ಟೆಂಬರ್ ಹದಿಮೂರರ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದ ನಡುವೆ ಈ ವಂಚನೆ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಹಿಂದಿಯಲ್ಲಿ ಮಾತನಾಡಿ ಸೈಬರ್ ವಂಚನೆಯ ಇತರ ಪ್ರಕರಣಗಳಿಗಿಂತ ಭಿನ್ನವಾಗಿ ಅಪರಾಧಿಗಳು ಇಂಗ್ಲಿಷ್ನಲ್ಲಿ ಮಾತ್ರ ಸಂಭಾಷಿಸಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಸೆಪ್ಟೆಂಬರ್ ಹನ್ನೊಂದರಂದು ಕಚೇರಿಯಲ್ಲಿದ್ದಾಗ ರಾವ್ ಅವರಿಗೆ ಅಪರಿಚಿತ ಸಂಖ್ಯೆಯಿಂದ ಸ್ವಯಂಚಾಲಿತ ಕರೆ ಬಂದಿತು. ಅವರ ಎಲ್ಲಾ ಮೊಬೈಲ್ ಫೋನ್ ಸಂಖ್ಯೆಗಳನ್ನು ನಿರ್ಬಂಧಿಸಲಾಗುವುದು ಎಂದು ಹೇಳಿದರು. ಮುಂಬೈನ ಕೊಲಾಬಾದಲ್ಲಿರುವ ಅಪರಾಧ ವಿಭಾಗದ ವ್ಯಕ್ತಿಗೆ ತನ್ನ ಕರೆಯನ್ನು ವರ್ಗಾಯಿಸಲಾಯಿತು. ನಾನು ಅಕ್ರಮ ಹಣ ವರ್ಗಾವಣೆಯಲ್ಲಿ ಭಾಗಿಯಾಗಿದ್ದೇನೆ ಮತ್ತು ನನ್ನ ಹೆಸರಿನಲ್ಲಿ ನೋಂದಾಯಿಸಲಾದ ಮೊಬೈಲ್ ಸಂಖ್ಯೆ ಮತ್ತು ನನ್ನ ಆಧಾರ್ ಕಾರ್ಡ್ ವಿವರಗಳೊಂದಿಗೆ ಕೆನರಾ ಬ್ಯಾಂಕ್ನಲ್ಲಿ ಖಾತೆ ತೆರೆಯಲು ಬಳಸಲಾಗಿದೆ ಎಂದು ಅವರು ವಿಚಾರಣೆ ನಡೆಸಿದರು ಎಂದು ರಾವ್ ಅವರು ಹೇಳಿದರು. ಆದರೆ ಕೆಜೆ ರಾವ್ ಅವರು ಕೆನರಾ ಬ್ಯಾಂಕ್ನಲ್ಲಿ ಎಂದಿಗೂ ಖಾತೆ ಹೊಂದಿರಲಿಲ್ಲ. ಇದನ್ನು ಖಚಿತವಾಗಿ ತಿಳಿದಿದ್ದರಿಂದ ರಾವ್ ಅವರು ಕರೆಯನ್ನು ಕೊನೆಗೊಳಿಸಲು ಪ್ರಯತ್ನಿಸಿದರು. ಆಗ ಇದ್ದಕ್ಕಿದ್ದಂತೆ ಮತ್ತೊಂದೆಡೆ ಪೊಲೀಸ್ ಸಮವಸ್ತ್ರದಲ್ಲಿದ್ದ ಒಬ್ಬ ವ್ಯಕ್ತಿಯಿಂದ ವಾಟ್ಸಾಪ್ ವಿಡಿಯೋ ಕರೆಯನ್ನು ಅವರು ಸ್ವೀಕರಿಸಿದರು. ಆ ಸಮಯದಲ್ಲಿ ಯಾರಾದರೂ ತಮ್ಮ ಆಧಾರ್ ಕಾರ್ಡನ್ನು ದುರುಪಯೋಗ ಪಡಿಸಿಕೊಂಡಿರಬಹುದು ಎಂದು ರಾವ್ ಭಾವಿಸಿದರು. ನಾನು ಇಂದಿರಾನಗರ ಪೊಲೀಸ್ ಠಾಣೆಯಲ್ಲಿ ಶರಣಾಗಲು ಮತ್ತು ನನ್ನ ಹೆಸರನ್ನು ಆರೋಪದಿಂದ ಬಚಾವಾಗುವ ಬಗ್ಗೆ ಅವರೊಂದಿಗೆ ಪ್ರಸ್ತಾಪಿಸಿದೆ. ಆದರೆ ಸ್ಥಳೀಯ ಪೊಲೀಸರಿಗೆ ನನ್ನ ಪ್ರಕರಣದ ಬಗ್ಗೆ ತಿಳಿದಿರುವುದಿಲ್ಲ ಎಂದು ಹೇಳುವ ಮೂಲಕ ನಾನು ಸ್ಥಳೀಯ ಪೊಲೀಸ್ ಠಾಣೆಯನ್ನು ಸಂಪರ್ಕಿಸದಂತೆ ವಂಚಕರು ನೋಡಿಕೊಂಡರು ಎಂದು ನೊಂದ ಸಂತ್ರಸ್ತ ಕೆಜೆ ರಾವ್ ವಿವರಿಸಿದರು. ನಂತರ ಕರೆಯನ್ನು ವಂಚಕರು ಸಿಬಿಐ ಕಚೇರಿ ಎಂದು ಹೇಳಿಕೊಂಡಿದ್ದಕ್ಕೆ ವರ್ಗಾಯಿಸಲಾಯಿತು.
ಆ ನಂತರ ಎಂಟ್ರಿ ಕೊಟ್ಟ ರಾಹುಲ್ ಗುಪ್ತಾ ಎಂಬಾತ ತನ್ನನ್ನು ತನಿಖಾಧಿಕಾರಿ ಎಂದು ಪರಿಚಯಿಸಿಕೊಂಡ. ಹಾಗೆ ಗುರುತಿಸಿಕೊಂಡ ವ್ಯಕ್ತಿಯೊಬ್ಬರು ರಾವ್ ಅವರು ಡಿಜಿಟಲ್ ಬಂಧನದಲ್ಲಿದ್ದಾರೆ ಎಂದು ಹೇಳಿದರು. ನಂತರ ಗುಪ್ತಾ ಅವರ ಸೂಚನೆಯ ಮೇರೆಗೆ ರಾವ್ ಮನೆಗೆ ತಲುಪಿ ಕೋಣೆಯಲ್ಲಿ ಬೀಗ ಹಾಕಿದರು. ನಂತರ ವಂಚಕರು ಸ್ಕೈಪ್ ಕರೆ ಮಾಡಿ ಆತನ ಮೇಲೆ ನಿಗಾ ಇಟ್ಟಿದ್ದರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುವುದು ಎಂದು ತಿಳಿಸಿದ್ದಾರೆ. ಗುಪ್ತಾ ಅವರು ರಾವ್ ಅವರನ್ನು ಕೋರ್ಟ್ ರೂಮ್ ಎಂದು ಹೇಳಿಕೊಂಡಿದ್ದಕ್ಕೆ ಸಂಪರ್ಕಿಸಿದರು. ನಕಲಿ ಕೋರ್ಟ್ ರೂಮ್ ನಿಜವಾದ ನ್ಯಾಯಾಲಯದ ಹಾಲ್ನಂತೆಯೇ ಇತ್ತು. ನ್ಯಾಯಾಧೀಶರ ಡ್ರೆಸ್ನಲ್ಲಿ ಇದ್ದ ಒಬ್ಬ ವ್ಯಕ್ತಿ ಎತ್ತರದ ಬೆಂಚ್ನಲ್ಲಿ ಕುಳಿತಿದ್ದಾನೆ. ಪ್ರಾಸಿಕ್ಯೂಷನ್ನಿಂದ ಬಂದವರು ಎಂದು ಹೇಳಿಕೊಂಡ ಅಧಿಕಾರಿಗಳು ವಂಚನೆಗೆ ಒಳಗಾದವರ ವಿರುದ್ಧದ ಆರೋಪಗಳನ್ನು ನ್ಯಾಯಾಧೀಶರಿಗೆ ವಿವರಿಸಿದರು ಎಂದು ರಾವ್ ವಿವರಿಸಿದರು. ನ್ಯಾಯಾಲಯದ ಆದೇಶ ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಮಾರ್ಗಸೂಚಿಗಳ ಪ್ರಕಾರ ಅವರು ಐವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಬಹು ಖಾತೆಗಳಿಗೆ ವರ್ಗಾಯಿಸಬೇಕಾಗಿದೆ ಎಂದು ರಾವ್ ಅವರಿಗೆ ತಿಳಿಸಲಾಯಿತು. ಸ್ಕೈಪ್ ಮೇಲೆ ನಿಗಾ ಇರಿಸಿದ್ದರಿಂದ ಮೋಸಗಾರರು ನನಗೆ ಇಡೀ ರಾತ್ರಿ ಮಲಗಲು ಬಿಡಲಿಲ್ಲ. ನನ್ನ ಮನಸ್ಸು ಖಾಲಿಯಾಯಿತು ಮತ್ತು ನನ್ನ ಕಷ್ಟವನ್ನು ಹಂಚಿಕೊಳ್ಳಲು ನನಗೆ ಸ್ನೇಹಿತ ಅಥವಾ ಕುಟುಂಬ ಸದಸ್ಯರಿಲ್ಲ ಎಂದು ಬೆಂಗಳೂರಿನಲ್ಲಿ ಒಬ್ಬಂಟಿಯಾಗಿ ವಾಸಿಸುವ ರಾವ್ ಹೇಳಿದರು. ರಾವ್ ಅವರ ಕುಟುಂಬ ಮುಂಬೈನಲ್ಲಿದೆ. ಮರುದಿನ ರಾವ್ ಅವರು ಐವತ್ತು ಲಕ್ಷ ಮತ್ತು ಒಂಬತ್ತು ಲಕ್ಷ ರುಗಳನ್ನು ಎರಡು ವಿಭಿನ್ನ ಬ್ಯಾಂಕ್ ಖಾತೆಗಳಿಗೆ ವರ್ಗಾಯಿಸಿದ್ದಾರೆ. ಸೆಪ್ಟೆಂಬರ್ ಹದಿಮೂರರಂದು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದ ಸುಮಾರಿಗೆ ರಾವ್ ಬ್ಯಾಂಕ್ನಿಂದ ಹೊರಬಂದ ನಂತರ ವಂಚಕರು ಸ್ಕೈಪ್ ಕರೆ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಆಗ ತಾನೇ ಮೋಸ ಹೋಗಿರುವುದು ಅರಿವಾಗಿದ್ದು ಇಂದಿರಾನಗರ ಠಾಣೆಗೆ ತೆರಳಿ ದೂರು ದಾಖಲಿಸಿದ್ದಾರೆ. ಹೀಗೆ ಸ್ಕೈಪ್ ಮೂಲಕ ನಕಲಿ ಕೋರ್ಟ್ ರೂಮ್ ಸೃಷ್ಟಿಸುವ ಮೂಲಕ ವಂಚಕರು ಜನರನ್ನು ಯಾಮಾರಿಸುತ್ತಾರೆ. ಇಂತಹ ವಂಚನೆ ನಿಮ್ಮೊಂದಿಗೆ ಯಾವತ್ತೂ ಆಗದಿರಲಿ. ಅದಕ್ಕಾಗಿ ನೀವು ಮತ್ತು ನಿಮ್ಮ ಕುಟುಂಬದವರು, ಸ್ನೇಹಿತರು ಸದಾ ಈ ಬಗ್ಗೆ ಎಚ್ಚರದಿಂದ ಇರಿ. ದಯವಿಟ್ಟು ಈ ಸುದ್ದಿಯನ್ನು ಅವರೊಂದಿಗೂ ಹಂಚಿಕೊಳ್ಳಿ. ಅಪರಿಚಿತ ಫೋನ್ ಕರೆಗಳ ಬಗ್ಗೆ ಎಚ್ಚರವಿರಲಿ. ನಿಮಗೆ ಈ ಸುದ್ದಿ ಮಾಹಿತಿಯುಕ್ತ ಅನಿಸಿದರೆ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಹೆಚ್ಚಿನ ಮಾಹಿತಿಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ. ಹೆಚ್ಚಿನ ಮಾಹಿತಿಗಾಗಿ ಕೋರ್ಟ್ ಬೀಟ್ ನ್ಯೂಸ್ ನೋಡ್ತಾ ಇರಿ.